ಮಹಾಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮಳ 603ನೇ ಜಯಂತ್ಯೋತ್ಸವದ ಅಂಗವಾಗಿ ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನದ ಆವರಣದಲ್ಲಿ ಹಮ್ಮಿಕೊಂಡಿರುವ 10 ದಿನಗಳ ಪುರಾಣ ಕಾರ್ಯಕ್ರಮಕ್ಕೆ ಬುಧವಾರ ಚಾಲನೆ ನೀಡಲಾಯಿತು. ಸಮಾರಂಭದ ಸಾನ್ನಿಧ್ಯ ವಹಿಸಿದ ಜ್ಯೋತಿಷ್ಯ ರತ್ನ ರಾಮಲಿಂಗಯ್ಯ ಸ್ವಾಮಿಗಳು ಆಶೀರ್ವಚನ ನೀಡಿ, 10 ದಿನಗಳವರೆಗೆ ನಡೆಯಲಿರುವ ಈ ಪುರಾಣ ಕಾರ್ಯಕ್ರಮದ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಿ ಎಂದರು. ಪುರಾಣಿಕ ಬಸಯ್ಯ ಶಾಸ್ತ್ರಿಗಳು ಮೊದಲ ದಿನದ ಪ್ರವಚನದಲ್ಲಿ ಗುರುವಿನ ಮಹತ್ವ ಕುರಿತು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಅಸೋಸಿಯೇಷನ್ ಉಪಾಧ್ಯಕ್ಷ ಎಚ್.ಎಸ್. ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ಪ್ರಭುಗೌಡ ಮದರ್ಕಲ್, ಹಿರಿಯರಾದ ಸಿಎಂ ಹಿರೇಮಠ್ ಮತ್ತು ಎಸ್ಎನ್ ಬೇನಾಳ್ಮಠ್, ಶರಣೆ ಶಾಂತಮ್ಮ ಕೋಳೂರು, ಕಾಶಿಬಾಯಿ ಅಮ್ಮನವರು, ಶಿಕ್ಷಕಿ ಸುಮಂಗಲಾ ಕೋಳೂರು, ಬಿಆರ್ ಪೊಲೀಸ್ ಪಾಟೀಲ್, ಬಿಎನ್ ಹಿಪ್ಪರಗಿ, ಸಿದ್ದನಗೌಡ ಪಾಟೀಲ್ ನಾವದಗಿ, ಚಿನ್ನಪ್ಪ ಗೌಡ ಮಾಳಿ ಇದ್ದರು. ಇದೇ ಸಂದರ್ಭದಲ್ಲಿ ಪ್ರಧಾನ ಪ್ರಸಾದ ವ್ಯವಸ್ಥೆ ಮಾಡಿದ ಶರಣ ಸಂಗನಗೌಡ ಅಸ್ಕಿ ದಂಪತಿಗಳಿಗೆ ಸನ್ಮಾನಿಸಲಾಯಿತು. SCN news Kannada ಸುದ್ದಿ ವರದಿ ಗುರುನಾಥ್ ರೆಡ್ಡಿ ಪೊಲೀಸ್ ಪಾಟೀಲ್, ಕ್ಯಾಮ್ರಾಮನ್ ಸಂಗನಗೌಡ ಗಬ್ಸಾವಳಗಿ.
ನಮಸ್ತೆ ಸದ್ಗುರು ಕಾಸವೇಶ್ವರ, ನಮಸ್ತೆ ಶಿವಶ್ರೀ ಹೇಮರೆಡ್ಡಿ ಮಲ್ಲಮ್ಮ, ನಮಸ್ತೆ ಶಿವ ಸಾಧು ಸಂತರಿಗೆ, ನಮಸ್ತೆ ಸಕಲ ಭಕ್ತಾದಿಗಳಿಗೆ. ಶರಣು ಶರಣಾರ್ಥಿ ಶರಣ ಶಿವ ಸಾಮದೇ ನಮಃ ಪಾರ್ವತೀಶ್ವರ.
ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟನೆಯನ್ನ ಎಲ್ಲ ಪೂಜ್ಯರಾದಿಯಾಗಿ ಉದ್ಘಾಟನೆಯನ್ನು ಮಾಡಿದ್ದಾರೆ.
ಪುಟಾಣಿ ಮಲ್ಲಮ್ಮ ಶಿವಲಿಂಗ ಪೂಜೆಯನ್ನು ಮಾಡಿ ಎಲ್ಲರ ಗಮನ ಸೆಳೆದಳು. ಮಲ್ಲಮ್ಮ ಪುಟಾಣಿ ಸ್ವರೂಪದಲ್ಲಿ ತಾಳಿಕೋಟೆಗೆ ಧರೆಗಿಳಿದು ಬಂದಳೆಂದು ಭಕ್ತರಲ್ಲಿ ಹರ್ಷೋದ್ಗಾರವಾಗಿ ಭಕ್ತರು ಚಪ್ಪಾಳೆ ತಟ್ಟಿ ಸಂಭ್ರಮಿಸಿದರು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಪುಟಾಣಿ ಮಲ್ಲಮ್ಮ. ಭಕ್ತಿ ಶ್ರದ್ಧೆಯಿಂದ ಮಲ್ಲಮ್ಮ ತಾಯಿ ಶಿವನ ಪೂಜೆಯನ್ನು ನೆರವೇರಿಸಿದಳು.
ಮಲ್ಲಮ್ಮನ ಈ ಪೂಜಾ ಕಾರ್ಯಕ್ರಮ ನೆರೆದ ಭಕ್ತರಿಗೆ ಮತ್ತು ವೇದಿಕೆ ಮೇಲೆ ಆಸೀನರಾದ ಅಧ್ಯಕ್ಷ, ಉಪಾಧ್ಯಕ್ಷರಿಗೆ ಅತೀವ ಸಂತೋಷ ತಂದುಕೊಟ್ಟಿತು. ಮಲ್ಲಮ್ಮ ತಾಯಿಯಿಂದ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ. ಪುಟಾಣಿ ಮಲ್ಲಮ್ಮನಿಂದ ಉಡಿ ತುಂಬಿಸಿಕೊಂಡು ಆಶೀರ್ವಾದ ಪಡೆದ ತಾಳಿಕೋಟೆಯ ತಾಯಂದಿರು. ಈ ಪುರಾಣ ವಾಚನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ತಾಳಿಕೋಟೆ ಹಾಗೂ ಸುತ್ತಮುತ್ತಲಿನ ಪುರಾಣ ನೂರಾರು ಭಕ್ತಾದಿಗಳು ಮತ್ತು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಮುಂಬರುವ ಜಯಂತ್ಯೋತ್ಸವ ಸಂಭ್ರಮಕ್ಕೆ ಮೆರುಗು ನೀಡಿದರು.
ಗೌರಮ್ಮರ ಸುಪುತ್ರಿ ಹೇಮರೆಡ್ಡಿ ಮಲ್ಲಮ್ಮ, ಸಿದ್ದಾಪುರದ ಸೊಸಿ, ಶ್ರೀಶೈಲ ಮಲ್ಲಿಕಾರ್ಜುನನ್ನ ಪೂಜಿಸಿ, ಅತ್ತೆ ನೆಗೆಣಿಯರ ಕಾಟ ಸಹಿಸಿ, ಮಬ್ಬಗಂಡನ ಮಹಾದೇವನೆಂದು ಮನ್ನಿಸಿ, ಮತಿಗೇಡಿ ಮೈದುನ ಮೋಗಿ ವೇಮನ ಮಾಡಿದಳು. ಮಹಾಯೋಗಿಯ ಮತ್ತೆ ಮಹಾತಾಯಿ ಮಲ್ಲಾಂಬೆ. ಬೆಳಗಿದಳು ರೆಡ್ಡಿ ಕುಲ, ಬೆಳಗಿದಳು ರೆಡ್ಡಿ ಕುಲ, ಬೆಳಗಿದಳು ರೆಡ್ಡಿ ಕುಲ.
ಕರ್ಪೂರದಾರುತಿ ನಿರ್ಮಲವಾದ ಮನವೇ, ಕರ್ಪೂರದಾರುತಿ ನಿರ್ಮಲವಾದ ಮನವೇ. ಪುಂಸಾಂ ಸರ್ವತೋ ಜಯ ಮಂಗಲಂ. ಜಯ ನಮಃ ಪಾರ್ವತೀಶ್ವರ ಹರ ಮಹಾದೇವ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮ.
ಇರ್ತಾರಪ್ಪ ಅಂತಂದ್ರ ಕವಿಗಳು, ರೀ, ನಿಮ್ಮ ಧರ್ಮ ಪತ್ನಿ ಇದೀನಿ, ನಂದೆವಾಗ ಲಗ್ನ ಆಗ್ಯದಂದ 30 ವರ್ಷ ಆಯ್ತಂದ್ರು. 30 ವರ್ಷ ನಿನ್ನ ಹೊಟ್ಟಿಗೆ ಏನು ಮಾಡಿ, ನನ್ನ ಹೊಟ್ಟೆಗೂ ದುಡಿದು ನನ್ನ ಹೊಟ್ಟೆನೂ ತುಂಬಿಸ್ಕೊಂಡೇನಿ, ನಿನ್ನ ಹೊಟ್ಟೆನೂ ತುಂಬಿಸ್ತೇನ್ರಿ. ಹೌದಾ? ಅಂದ್ರ ಇದು ಬುಕ್ಕ ಜಡ, ಅದು ಬುಕ್ ಮಾತಾಡೋದಲ್ಲ. ಮಾತನಾಡುವಂತ ಹೆಣ್ಮಗಳ 30 ವರ್ಷಗಳ ಕಾಲ ನನಗ ಯಾವುದೋ ತೊಂದರೆ ಆಗಲಾರ್ದಂಗ ಈ ಬುಕ್ಕಿಗೆ ಅನುಕೂಲ ಮಾಡಿ ಕೊಟ್ಟಿಯಪ್ಪ ಅಂತಂದಾಗ ಈ ಬುಕ್ಕಕ್ಕ ನಿನ್ನ ಹೆಸರು ಇಡ್ತಾನಂದನ್ರಿ ಅವ ಕವಿ. ಯಾಕ ಜಡರಿ ಅದು, ಮಾತಾಡೋದಲ್ಲ ಬುಕ್ಕ. ಆ ಕವಿ ವಿದ್ಯಾ ವಾಚಸ್ಪತಿ ಅಂತ ಕರೀತಾರ ತಾಯಿ ಅಂದರೆ. ಅವನ ಹೆಸರೇನಿವ? ವಿದ್ಯಾ ವಾಚಸ್ಪತಿ.
ಬುಕ್ಕದ ಹೆಸರು ಬಾಮತಿ, ಭಾನುಮತಿ ಬೇರೆ, ಭಾಮತಿ ಅಂತೇಳಿ ಅದ್ಭುತವಾದಂತ ಒಂದು ಬುಕ್ಕವನ್ನು ಬರೆದ. ನಾ ಹೇಳೋದೇನಂದ್ರೆ, ಹೇಮರೆಡ್ಡಿ ಮಲ್ಲಮ್ಮನ ಪುರಾಣದೊಳಗ ಸಂಸಾರಿಕರೇ ಇದ್ರೂ ಸಹಿತವಾಗಿ ಆ ತಾಯಿ ಭಗವಂತನಲ್ಲಿಟ್ಟಂತ ಶ್ರದ್ಧಾ, ಗುರುಲಿಂಗ ಜಂಗಮರ ಸೇವೆಯನ್ನ ಮಾಡುತ್ತಾ ಒಂದೂ ದಿನನು ಬೇರೆ ದೇವರನ್ನ ನೆನೆಸಲಿಲ್ಲ. ಕುಂತ್ರ ಮಲ್ಲಯ್ಯ, ನಿಂತ್ರ ಮಲ್ಲಯ್ಯ ಅಂತದ್ದಳು ಆ ತಾಯಿ. ಅನ್ನುವಂತ ಟೈಮದೊಳಗ ಗುರುವಿನ ಕೃಪೆ ಹ್ಯಾಂಗಿರ್ತದ ಅನ್ನೋದು ಹೇಳಿ, ಯಾಕಂದ್ರೆ ಟೈಮ್ ಇವತ್ತ ಬಹಳ ಆಗ್ಯದ, ನಾಳೆಗೆ ಮತ್ತೆ ಸರಿಯಾಗಿ ಟೈಮ್ ನಮಗೆ ಸಿಗುತ್ತದ. ಯಾಕಂದ್ರೆ ಇವತ್ತು ಉದ್ಘಾಟನೆ ಇರೋದ್ರಿಂದ ಅಂದ್ರೆ ಗುರುವಿಂದ ಒಂದು ಹೇಳಿ ಕೈ ಬಿಡ್ತಾ ನಿಮಗ. ನಮ್ಮ ಬಲ್ಲಿ ಸುರಪುರ ತಾಲೂಕಿನೊಳಗ ಒಂದು ಕ್ಷೇತ್ರ, ಅಂದ್ರೆ ನಮ್ಮ ಭಾಗದ್ದೇ ನಮ್ಗೆ ಗೊತ್ತಿರ್ಲಿ ಅಂತ, ಆ ಗೊಡಗುಂಟಿ ಅಂತ ಬರ್ತದ. ಆ ಗೊಡಗುಂಟಿ ಒಳಗ ಶತಸ್ಥಲ ಬ್ರಹ್ಮ ಗಜ.